ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಆಳಂದ ತಾಲೂಕಿನ ಛಾಯಾಗ್ರಾಹಕರ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಗಿದೆ. ಛಾಯಾಗ್ರಾಹಕರ ತಾಲೂಕು ಸಂಘದ ಅಧ್ಯಕ್ಷ ಪ್ರಕಾಶ್ ಜಂಗ್ಲೆ ಮತ್ತು ರವೀಂದ್ರ ಪಟ್ಟಣ ಶೆಟ್ಟಿ ನಮ್ಮ ವಾಹಿನಿ ಜೊತೆಗೆ ಮಾತನಾಡಿ, ಆಳಂದ ತಾಲೂಕು ವತಿಯಿಂದ ದಿನಾಂಕ ಮೂವತ್ತ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನೂರ ಎಂಬತ್ತ ಆರನೇ ವಿಶ್ವ ಛಾಯಾಗ್ರಾಹಕರು ದಿನಾಚರಣೆ ಮತ್ತು ಛಾಯಾಗ್ರಾಹಕರ ಮಹೋತ್ಸವ ಆಯೋಜನೆ ಮಾಡಲಾಗಿದೆ. ತಾವುಗಳು ಬಂದು ನಾಡಿನ ಸಮಾಜ ಮುಖಂಡರು, ರಾಜಕೀಯ ಗಣ್ಯರು, ಶರಣರು, ಸಂತರು ಮತ್ತು ಗ್ರಾಹಕರು ಬಂದು ಕಾರ್ಯಕ್ರಮವು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ ಮತ್ತು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಾವು ನಿಮಗೆ ಬೇಕಾಗಿರುತ್ತೆ ಅಷ್ಟೇ ನೀವು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ. ಈ ಸಂದರ್ಭದಲ್ಲಿ ಶಿವಾನಂದ ದನ್ನಿ, ಬಸವರಾಜ್ ಗುಳೇದಗುಡ್ಡ, ಮಹೇಶ್ ಟಿ ರಂಗದಾಳ, ಶ್ರೀಶೈಲ್ ಜಿ ಬೇಲೂರು, ಗುಂಡರಾವ್ ಗಂಭೀರ, ಪ್ರವೀಣ್ ಪಿ ಮೊದಲೆ, ಜಯರುದ್ದೀನ ಚೌಧರಿ, ಮಲ್ಲಿಕಾರ್ಜುನ್ ದಿಲೀಪ್, ಎಟಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರು, ಛಾಯಾಗ್ರಾಹಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, Satellite TV news, Aland.
Abhinava ಮಹಾಸ್ವಾಮಿಗಳು ಮಾದನಿಪ್ಪರ್ಗ ಮತ್ತು ಆ, ಆಳಂದ್ ತಾಲೂಕಿನ ಶಾಸಕರು ಬಿ ಆರ್ ಪಾಟೀಲ್, ಮಾಜಿ ಶಾಸಕರು ಸುಹಾಸ್ ಆರ್ ಗುತ್ತೇದಾರ್, ಜೆಡಿಎಸ್ ಮುಖಂಡರು ಮೈಸೂರು ಅಲಿ ಮೇಡಮ್ ಮತ್ತು ಇನ್ನಿತರ ಖ್ಯಾತ ಉದ್ಯಮಿದಾರರು ಮತ್ತು ಇನ್ನಿತರ ಅನೇಕ ಜನಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋದ್ರ ಜೊತೆಗೆ ಛಾಯಾಗ್ರಾಹಕರು ಎಲ್ಲರೂ ಕೂಡಿ ಒಂದಾಗಬೇಕು, ಒಂದಾಗಿ ಮುಂದೆ ಸಾಗಬೇಕು ಎಂದು ಹೇಳುತ್ತಾ, ನಾನು ನನ್ನ ಹೆಸರು ರವೀಂದ್ರ ಎಂ ಪಟ್ಟಣಶೆಟ್ಟಿ, ಪಟ್ಟಣಶೆಟ್ಟಿ ಫೋಟೋ ಸ್ಟುಡಿಯೋ, ಆಳಂದ್ ತಾಲೂಕಿನ ಛಾಯಾಗ್ರಾಹಕ ಸಂಘಟನೆಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೇನೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.